ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಈ ವರ್ಷ Bigg Boss Kannada ಸೀಸನ್ 12ರ ಬಗ್ಗೆ ದಿನದಿಂದ ದಿನಕ್ಕೆ ಹೊಸ ಹೊಸ ಅಪ್ಡೇಟ್ಸ್ ಹೊರ ಬರುತ್ತಿದೆ. ಈಗ ಬಂದಿರುವಂತಹ ತಾಜಾ ಸುದ್ದಿ ಏನೆಂದರೆ, ಇಬ್ಬರು ಜನಪ್ರಿಯ ಪ್ರಸಿದ್ಧ ಸೀರಿಯಲ್ ಹೀರೋಯಿನ್ಸ್ ಈ ಬಾರಿ ಬಿಗ್ ಬಾಸ್ ಕನ್ನಡ 12ಕ್ಕೆ ಎಂಟ್ರಿ ಕೊಡ್ತಿದ್ದಾರೆ ಎನ್ನುವ ಸುದ್ದಿ ಹರಿದಾಡ್ತಿದೆ. ಇವರ ಹೆಸರುಗಳು Manjubhashini ಮತ್ತು Kavya ಅಂತ. ಇವರಿಬ್ಬರು ಕನ್ನಡ ಟಿವಿ ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ಜನಪ್ರಿಯ ಹೀರೋಯಿನ್ಸ್ಗಳು. ಇವರ ಸೀರಿಯಲ್ ರೋಲ್ಸ್ ಮೂಲಕ ದೊಡ್ಡ ಮಟ್ಟದ ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಗಳಿಸಿದ್ದಾರೆ. Manjubhashini ಅವರು ಟಿವಿ ಸೀರಿಯಲ್ಗಳಲ್ಲಿ ಸಿಂಪಲ್ ಯೆಟ್ ಸ್ಟ್ರಾಂಗ್ ಪಾತ್ರವನ್ನು ಮಾಡ್ತಾ ಬಂದವರು. ಅವಳ ಆಕ್ಟಿಂಗ್ ಸ್ಕಿಲ್ ಕಾರಣದಿಂದ ಕನ್ನಡ ಆಡಿಯನ್ಸ್ ಅವಳನ್ನು ತುಂಬ ಕನೆಕ್ಟ್ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಹೌಸಲ್ಲಿ ಅವರ ರಿಯಲ್ ಪರ್ಸನಾಲಿಟಿ ನೋಡುವ ಕುತೂಹಲವು ಕೂಡ ಎಲ್ಲರಲ್ಲೂ ಇದೆ. ಅದಕ್ಕಾಗಿ ಇವರನ್ನು ಸೆಲೆಕ್ಟ್ ಮಾಡಿದ್ದಾರೆ ಎನ್ನುವ ಮಾಹಿತಿ ಬಂದಿದೆ. ಹಾಗೆ Kavya ರವರು ಮತ್ತೊಬ್ಬರು ಎಮೋಷನಲ್ ಪಾತ್ರಗಳ ಮೂಲಕ ಪ್ರೇಕ್ಷಕರ ಮನವನ್ನು ಕೂಡ ಗೆದ್ದವರು. ಅವರ ಬೋಲ್ಡ್ ನೇಚರ್ ಮತ್ತು ಸ್ಟ್ರಾಂಗ್ ಒಪಿನಿಯನ್ Bigg Boss Kannada 12ಕ್ಕೆ ಮತ್ತಷ್ಟು ಸ್ಪೈಸ್ ಕೊಡೋದು ಖಚಿತ ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಈ ಇಬ್ಬರು ಹೀರೋಯಿನ್ಸ್ ಎಂಟರ್ ಆಗ್ತಾರೆ ಅನ್ನುವ ಸುದ್ದಿ ಹೊರ ಬಂದ ಕೂಡಲೇ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ನಡುವೆ ಚರ್ಚೆಯೂ ಕೂಡ ಶುರುವಾಗಿದೆ. ಇವರಿಬ್ಬರು ಹೌಸಲ್ಲಿ ಇದ್ದರೆ ಡ್ರಾಮಾ, ಎಮೋಷನ್, ಎಂಟರ್ಟೈನ್ಮೆಂಟ್ ಎಲ್ಲ ಮಿಕ್ಸ್ ಆಗಿ ಸಿಗುತ್ತೆ ಅನ್ನುವ ಕಮೆಂಟ್ಸ್ ಈಗಾಗಲೇ ವೈರಲ್ ಆಗ್ತಿದ್ದಾವೆ. ಆದರೆ ಇದು ಮೇಕರ್ಸ್ ಕನ್ಫರ್ಮ್ ಮಾಡುವ ತನಕ rumours ಆಗಿಯೇ ನೋಡಬೇಕಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಈ ಇನ್ಫಾರ್ಮೇಷನ್ ನಿಮಗೆ ನಿಜವಾಗಿಯೂ ಹಿಡಿಸಿದರೆ ಅಥವಾ ಇವರು ಇರಬೇಕೋ ಬೇಡವೋ ಅನ್ನೋದನ್ನು ಕಮೆಂಟ್ ಮಾಡಿ ನಿಮಗೆ ಇವರ ಬಗ್ಗೆ ಅಭಿಪ್ರಾಯವನ್ನು ಕೂಡ ನೀವು ತಿಳಿಸಬಹುದು. ಫ್ರೆಂಡ್ಸ್, ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳು ಮತ್ತು ಎಕ್ಸ್ಕ್ಲೂಸಿವ್ ನ್ಯೂಸ್ ಬೇಕಿದ್ರೆ Trend Kannada ಚಾನಲನ್ನು ಜೊತೆಗೆ ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಅಪ್ಡೇಟ್ಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.